ಮಾಡ್ತಾ ಇರೋ ಇಲಾಖೆ ನಮ್ಮ ಇಲಾಖೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಬಹಳ ಹೆಮ್ಮೆ ಪಡ್ತೇನೆ. ಈ ನಾನು ಡ್ಯೂಟಿ ಜಾಯ್ನ್ ಆದಾಗ ಪೋಸ್ಟ್ ಆಫೀಸೆಲ್ಲ ಮುಟ್ ಮುಚ್ಚಿಬಿಡ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಹನ್ನೆರಡು ನಾನು ಎಕ್ಸಾಮ್ ಪಾಸ್ ಮಾಡಿದಾಗ I went to academy. ಆವಾಗ ಎರಡು ಒಂದೂವರೆ ವರ್ಷ ಟ್ರೈನಿಂಗ್ ಇರ್ತದೆ. ಟ್ರೈನಿಂಗ್ ಸಂದರ್ಭದಲ್ಲಿ ನನಗೆ ಕರ್ನಾಟಕಕ್ಕೆ ಹಾಕೋದಿಲ್ಲ, ಬೇರೆ ಬೇರೆ ರಾಜ್ಯಗಳಲ್ಲಿ ಟ್ರೈನಿಂಗ್ ಆಗ್ತದೆ. ಪೋಸ್ಟಿಂಗ್ ಕೂಡ ಕರ್ನಾಟಕ ಕೊಡಲಿಲ್ಲ, ಆಮೇಲೆ ಕೊಟ್ಟದ್ದು. ಸೊ ಆ ಟ್ರೈನಿಂಗ್ ಸಂದರ್ಭದಲ್ಲಿ B S N L example ಅಥವಾ ಇನ್ನೊಂದು ಎಕ್ಸಾಂಪಲು, ಪಿ ಎಸ್ ಯು ಇವೆಲ್ಲ ಮುಚ್ಚಿಬಿಡ್ತದೆ. ನೀವೆಲ್ಲ ಬೇರೆ ಬೇರೆ ಯೂನಿಯನ್ಗಳಲ್ಲಿ ಇದ್ದೀರಿ. ಸೊ ಯೂನಿಯನ್ ಮೀಟಿಂಗ್ಗಳಲ್ಲೂ ನಿಮ್ಮ ಸರ್ಕಲ್ ಸೆಕ್ರೆಟರಿ, ಸೆಕ್ರೆಟರಿ ಜನರಲ್ ಸುಮಾರು they express their concern, ನಮ್ಮ ಇಲಾಖೆ ಹಾಗೆ ಹೀಗೆ ಅದು. ಸೊ they were telling. ನಾನು ಎ ಪಿ ಎಂ ಜಿ ಆಗಿದ್ದಾಗಲೂ ಸುಮಾರು ಸರ್ಕಲ್ ಸೆಕ್ರೆಟರೀಸ್ಗಳು ಬಹಳ ಇಂಟರಾಕ್ಷನ್ ನಡಿಬೇಕಾದ್ರೂ ಕ್ಯಾಶುವಲ್ ಆಗಿ ಚರ್ಚೆ ಮಾಡ್ತಾ ಇದ್ರು. Then I I told them, ನಮ್ಮ ಇಲಾಖೆ ಎಷ್ಟು ಮುಖ್ಯ ಅಂತಂದ್ರೆ it it cannot be equated with any other. ಯಾವ್ಯಾವ ಇಲಾಖೆನ ಅವ್ರು ಕಂಪೇರ್ ಮಾಡಿ ಹೇಳ್ತಾರೆ, ಅದಕ್ಕೆ ಈಕ್ವೇಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಭಾರತ ಸರ್ಕಾರ ಎಲ್ಲಾದರೂ ತನ್ನ ಒಂದು ಕೆಲಸವನ್ನ ಭಾರತದಾದ್ಯಂತ ಎಲ್ಲ ಕಾರ್ನರ್ಗಳಲ್ಲೂ ತನ್ನ ಪಾಲಿಸಿಯನ್ನ ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು ಅಂತಂದ್ರೆ ಅದಕ್ಕೊಂದು ಆಫೀಸ್ ಇರಬೇಕು. It needs its existence. ಅಲ್ಲಿ ಒಂದು ಎಸ್ಟಾಬ್ಲಿಷ್ಮೆಂಟ್ ಇರಬೇಕು. ಆ ಎಸ್ಟಾಬ್ಲಿಷ್ಮೆಂಟ್ ನಾವು we feel proud that we feel proud of our network throughout. ಇದು ಎಕ್ಸಾಜರೇಟ್ ಮಾಡ್ತಾ ಹೇಳ್ತಾ ಇಲ್ಲ, I am also a beneficiary. ನಿಮ್ಮನ್ನು ಕಂಡ್ರೆ ನನಗೆ ಅತೀವವಾದ ಪ್ರೀತಿ. You are all, ಹಾಗಂತ ಬೇರೆಯವರು ಬೇರೆಯವರು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಮೇಲೂ ಅಷ್ಟೇ ಪ್ರೀತಿ ಇದೆ. ಯಾಕೆ ಅಂತಂದ್ರೆ ನೀವೆಲ್ಲ, ನಾನು ಬೆಳಗ್ಗೆ ಸುರತ್ಕಲ್ಲಲ್ಲಿ ಅದನ್ನೇ ಹೇಳ್ತಾ ಇದ್ದೆ, ನೀವೆಲ್ಲ ಈಗ ಆಫೀಸ್ಗಳಲ್ಲಿ ಕುಳಿತುಕೊಂಡಿರ್ತೀರಿ, ನೀವೆಲ್ಲ ಬೀಟ್ಗಳಲ್ಲಿ ಹೋಗ್ತೀರಿ, ಪ್ರತಿದಿನ ನೂರಾರು ಜನರನ್ನ ಭೇಟಿ ಮಾಡ್ತೀರಿ. ಇಲಾಖೆಯ ಒಂದು ಅಂಬಾಸಿಡರ್ ಆಗಿ, ಮುಖವಾಗಿ, either it is delivery staff or people who are sitting in counter, very very important people. ಸ್ವಲ್ಪ ನಿಮ್ಮ ಮುಖ ಸಪ್ಪಗೆ ಆಯಿತು, ನಿಮ್ಮ ಆಟಿಟ್ಯೂಡ್ ಸಪ್ಪಗೆ ಆಯಿತು ಅಂತಂದ್ರೆ then the entire image, ನಮ್ಮ ಇಲಾಖೆ ಇಮೇಜ್ ಇರುತ್ತಲ್ಲ ಅದು that the suppose ನೀವೇನಾದರೂ ಸ್ವಲ್ಪ ಸ್ಮಾರ್ಟ್ ಆಗಿ ಆ ಕೌಂಟರ್ನ ಅಥವಾ ಡೆಲಿವರಿ ಸಂದರ್ಭದಲ್ಲಿ ನೀವು ಸ್ಮಾರ್ಟ್ ಆಗಿ ಹ್ಯಾಂಡಲ್ ಮಾಡಿದ್ರೆ then it it doubles.
ಸೊ ಆ ಸಂದರ್ಭದಲ್ಲಿ ಇಲಾಖೆ ಮುಚ್ಚಬೇಕು ಅಂತ ಭಾರತ ಸರ್ಕಾರದ ಯಾವುದೇ ಕಾರ್ಯಕ್ರಮ, ಈ ಇದೆಂಥದ್ದು ತಾರಸಿ ಮೇಲೆ ಲೈಟ್ ಹಾಕ್ಸಿದ್ರೆ ಎಂಥದ್ದು, what is that scheme? Solar. Solar ಮಾಡಿಸಿದ್ದೀರಾ? ಇಲ್ಲಿ ಮಾಡ್ತಾ ಇದ್ದೀರಾ? ಹಾ, ಸೋಲಾರ್ ಮಾಡ್ತಾ ಇದ್ದೀರಿ. ಯಾರು ಮಾಡ್ತಾ ಇದ್ದೀರಿ? ನೀವು ಮನೆ ಮನೆಗೆ ಯಾರು ಹೋಗ್ತೀರಿ? ಡೆಲಿವರಿ ಸ್ಟಾಫ್ ಹೋಗ್ತೀರಿ. ಭಾರತದ ಸರ್ಕಾರದ ಪರವಾಗಿ, ನಮ್ಮ ಇಲಾಖೆ ಪರವಾಗಿ ಹೋಗ್ತಾ ಇಲ್ಲ ಅವರು, ಭಾರತ ಸರ್ಕಾರದ ಪರವಾಗಿ ಮನೆ ಮನೆಗೆ ಹೋಗಿ ಈ ರೀತಿ ಒಂದು ಸ್ಕೀಮ್, ಮಾನ್ಯ ಪ್ರಧಾನಮಂತ್ರಿಗಳು ಈ ರೀತಿ ಒಂದು ಸ್ಕೀಮನ್ನ ತಂದಿದ್ದಾರೆ, ನಿಮಗೆ ಆಸಕ್ತಿ ಇದೆಯಾ ಇಲ್ವಾ ಎನ್ರೋಲ್ ಮಾಡಿಸ್ತಾರೆ. ಅದೇ ರೀತಿ ಸುಮಾರು ಎರಡು ಮೂರು ವರ್ಷಗಳ ಹಿಂದೆ ಲೈಟ್ ಎಂತ ಏನದು non ministry of non renewable, ಹಳ್ಳಿ ಹಳ್ಳಿಗಳಲ್ಲಿ ಲೈಟ್ ಹಾಕಿದಾರ ಇಲ್ವೋ ಅಂತ ಎನ್ಯುಮರೇಷನ್ ಮಾಡಿಕೊಟ್ಟಿದ್ರು. ನಮ್ಮ ಕೆಲಸ ದಿನದಿಂದ ದಿನಕ್ಕೆ ಡೈವರ್ಸಿಫೈ ಆಗ್ತಾ ಇದೆ.